Hello ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನೋಡಿ, ಟ್ಯಾರೆಸ್ ಗಾರ್ಡನ್ನಲ್ಲಿ ನಾನು ಬಸಳೆ ಗಿಡವನ್ನು ನೆಟ್ಟಿದ್ದೇನೆ ಅಂತ ಹೇಳಿದರೆ ಒಂದು ಪ್ಲಾಸ್ಟಿಕ್ ಟ್ರೇಯಲ್ಲಿ ಮಣ್ಣೆಲ್ಲ ಹಾಕಿ ರೆಡಿ ಮಾಡಿ ಗೊಬ್ಬರ ಹಾಕಿ ನೆಟ್ಟಿದ್ದೆ. ಇದರದೊಂದು ಓಲ್ಡು ಫೋಟೋ ಸಹ ಉಂಟು ನೋಡಿ, ನಾನು ಶೇರ್ ಮಾಡ್ತೇನೆ ನಿಮ್ಮ ಹತ್ರ. ನೋಡಿ, ಈ ರೀತಿ ನಾನು ಪ್ಲಾಸ್ಟಿಕ್ ಟ್ರೇಯಲ್ಲಿ ಅದನ್ನು ದಂಟುಗಳನ್ನು ಹಾಕಿ ನೆಟ್ಟಿದ್ದೆ. ಆನಂತರ ಇದನ್ನು ಇಲ್ಲಿಗೆ ಶಿಫ್ಟ್ ಮಾಡಿದ್ದೆ ಅಂತ ಹೇಳಿದರೆ ಅಲ್ಲಿ ಬಿಸಿಲು ಬೀಳ್ತಿರ್ಲಿಲ್ಲ. ಬಸಳೆ ಗಿಡಕ್ಕೆ ಚೆನ್ನಾಗಿ ಬಿಸಿಲು ಬೇಕು, ಆದ್ದರಿಂದ ಟ್ಯಾರೆಸನ್ನು ಇನ್ನೊಂದು ಸೈಡಿಗೆ ಶಿಫ್ಟ್ ಮಾಡಿದ್ದೆ. ಇಲ್ಲಿ ಅದಕ್ಕೆ ಚೆನ್ನಾಗಿ ಬೆಳಕು ಎಲ್ಲ ಸಿಗ್ತದ ಕಾರಣ ಅದಕ್ಕೊಂದು ಮತ್ತು ಆ ಅದರ ಶೀಟಿನ ಮೇಲೆ ಸಹ ಅದು ಬೆಳೆದುಕೊಂಡು ಹೋಗಲಿಕ್ಕೆ ಅದಕ್ಕೊಂದು ಜಾಗ ಸಿಗ್ತದಲ್ವ ಬಳ್ಳಿಗಳಿಗೆ, ಆ ಕಾರಣ ಅಲ್ಲಿಗೊಂದು ಹ ಒಂದು ಪಟ್ಟಿಯ ಹಾಗೆ ನಟ್ಟಿನ ಹಾಗೆ ಕಟ್ಟಿ ಅದರ ಮೇಲೆ ಬಿಟ್ಟು ಬಿಟ್ಟಿದ್ದೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ ಹೇಳಿದರೆ, ಇದು ನಾನು ನೆಡುವಾಗ ಇದಕ್ಕೆ ಹಟ್ಟಿ ಗೊಬ್ಬರ ಚೆನ್ನಾಗಿ ಮತ್ತು ನೆಲಗಡಲೆ ಹಿಂಡಿಯನ್ನು ಮಿಕ್ಸ್ ಮಾಡಿ ಹಾಕಿದ್ದೆ ಒಂದು ಸಲ. ಆದ ಕಾರಣ ಇದು ನೋಡಿ ತುಂಬ ಚೆನ್ನಾಗಿ ಬೆಳೆದಿದೆ. ನೆಲಗಡಲೆ ಹಿಂಡಿಯನ್ನು ನಾವು ಸ್ವಲ್ಪ ಹಾಕಿದರೆ ಬಸಳೆ ಗಿಡ ತುಂಬ ಚೆನ್ನಾಗಿ ಬೆಳೀತದೆ. ಆದ್ದರಿಂದ ಇವತ್ತು ನಾನು ಸ್ವಲ್ಪ ಪದಾರ್ಥ ಮಾಡಲಿಕ್ಕೆ ತೆಗೆಯುವ ಅಂತ ಹೇಳಿದರೆ, ಸ್ವಲ್ಪ ಜಾಸ್ತಿ ದಿವಸ ಬಿಟ್ಟರೆ ಅದು ಬಲ್ತು ಹೋಗ್ತದೆ, ಅನ್ ತುಂಬ ನಾರು ನಾರು ಆಗ್ತದೆ. ಅದಕ್ಕೋಸ್ಕರ ನಾನಿವತ್ತು ಪದಾರ್ಥಕ್ಕೆ ತೆಗೆಯುವ, ಸ್ವಲ್ಪ ತೆಗೆದು ಪದಾರ್ಥ ಮಾಡುವ ಅಂತ ಹೇಳಿ ಬಂದೆ. ಹಾಗೆ ನಿಮಗೆ ಒಂದು ವೀಡಿಯೋ ಶೇರ್ ಮಾಡುವ ಅಂತಾಯಿತು. ಮತ್ತು ಎಂತ ಗೊತ್ತುಂಟ, ಬಸಳೆ ಉಂಟಲ್ಲ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದರಲ್ಲಿ ರಕ್ತಹೀನತೆ ಕಮ್ಮಿ ಮಾಡುವ ಗುಣ ಉಂಟು. ಅಂದರೆ ರಕ್ತಹೀನತೆ ಇದ್ದವರು ತಿಂದರೆ ಒಳ್ಳೆಯದು, ಹಾಗೂ ಜೀರ್ಣಶಕ್ತಿಗೆ ಸಹ ಒಳ್ಳೆಯದು. ಆನಂತರ ಇದು ದೇಹಕ್ಕೆ ಒಳ್ಳೆ A vitamin A vitamin C ಹಾಗೂ ಕಬ್ಬಿಣಾಂಶಗಳು ಇದರಲ್ಲಿ ಹೇರಳವಾಗಿದೆ. ಅದಲ್ಲದೆ ಇದು ನಮಗೆ ಜೀವಕ್ಕೆ ಅಂದರೆ ಆರೋಗ್ಯಕ್ಕೆ ತಂಪು ಬಸಳೆ. ಹಾಗೆ ನೋಡಿ, ತೆಗೆದು ಎಲ್ಲ ಅಂದರೆ ತುದಿ ತುದಿ ಚಿಗುರು ಬಂದದ್ದೆಲ್ಲ ಹಾಗೆ ತೆಗೆದೆ. ತೆಗೆದು ಅಂತ ಹೇಳಿದರೆ ಈಗ ನಾನು ಕಟ್ ಮಾಡಿದರೆ ಸಹ ನೆಕ್ಸ್ಟ್ ಅದು ಒಂದು ಗೆಲ್ಲು ಕಟ್ ಮಾಡಿದರೆ ಅದರ ನಾಲ್ಕು ಗೆಲ್ಲುಗಳು ಬರ್ತವೆ. ಅಂದರೆ ನಾಲ್ಕು ಚಿಗುರು ಒಡೆದು ಇನ್ನೂ ಸಹ ಚೆಂದ ಬೆಳೀತದೆ ಬಸಳೆ ಗಿಡ. ಆದ್ದರಿಂದ ನೋಡಿ ಹಾಗೆ ಮತ್ತೆ ನಾನು ಬಸಳೆ ತೆಗೆದ ನಂತರ ಅದರ ಬುಡದಲ್ಲಿ ಸ್ವಲ್ಪ ಕಸ ಬೆಳೀತಾ ಇರ್ತದೆ, ಕಳೆ ಅಂತ ಹೇಳ್ತಾರಲ್ವ, ಇದು ಆ ಗಿಡಕ್ಕೆ ಬಸಳೆಗೆ ಬೆಳೀಲಿಕ್ಕೆ ಅಷ್ಟು ಇದು ಆಗುವುದಿಲ್ಲ. ಆದ್ದರಿಂದ ಅದನ್ನೆಲ್ಲ ತೆಗಿತಾ ಇದ್ದೇನೆ. ಇದು ಮಳೆಗಾಲದಲ್ಲಿ ಎಷ್ಟು ಸಲ ತೆಗೆದ್ರೆ ಸಹ ಬರ್ತದೆ. ಅಂದರೆ ನಾನು ಹಟ್ಟಿ ಗೊಬ್ಬರ ಹಾಕಿದ ಕಾರಣ ಎಷ್ಟು ಸಲ ತೆಗೆದಷ್ಟು ಸಹ ಬರ್ತವೆ ಉಂಟು ಕಳೆಗಳು, ಬೇಗ ಬೆಳೀತವೆ ಕಳೆಗಳು. ಹಾಗೂ ಈ ಮಣ್ಣಲ್ಲಿ ಹೆಚ್ಚಿನ ಕಲ್ಲಲ್ಲಿಂದ ಒಳ್ಳೆ ಮಣ್ಣು ಮತ್ತು ನಾನು ರೆಡಿ ಮಾಡುವಾಗ ಕಲ್ಲು ಅಂದರೆ ಕಲ್ಲೆಲ್ಲ ತೆಗೆದು ಖಾಲಿ ಮಣ್ಣು ಹಾಗೂ ಇದು ಎಂತ ಹೇಳ್ತಾರೆ ಒಣಗಿದ ಎಲೆ ಉಂಟಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡಿ ಈ ಟ್ರೇಯಲ್ಲಿ ಹಾಕಿ ಆನಂತರ ಅದರಲ್ಲಿ ಬಸಳೆ ಗಿಡವನ್ನು ನೆಟ್ಟಿದ್ದೇನೆ. ಹಾಗಾಗಿ ಬೇರೆ ಗಿಡಗಳೆಲ್ಲ ಬೇಗ ಬೆಳೀತದೆ ಕಳೆ ಗಿಡಗಳು.
ಹಾಗೆ ಮತ್ತು ಮನೆಯಲ್ಲಿ ಬೆಳೆದ ತರಕಾರಿ ತುಂಬ ಒಳ್ಳೆಯದಲ್ಲ ಸ್ನೇಹಿತರೆ. ಅಂದರೆ ಈಗ ಸ್ವಲ್ಪ ಅಂದರೆ ನಮಗೆ ಒಂದು ದಿನದ ಪದಾರ್ಥಕ್ಕೆ ಸಾಕಾಗ್ತದೆ. ಅಂದರೆ ಮಾಡಲಿಕ್ಕೆ ಸಹ ನಮಗೆ ನಾವು ನೆಟ್ಟದ್ದು ಗಿಡ, ನಾವು ಮನೆಯಲ್ಲಿ ತಯಾರಿಸಿದ ಗಿಡ ಅಂತ ಹೇಳಿ ಒಂದು ಖುಷಿ ಇರ್ತದೆ. ಹಾಗೆ ನೋಡಿ ಎಷ್ಟು ಸಿಕ್ಕಿದೆ. ಇದನ್ನು ನಾನು ಅಂದರೆ ನಮ್ಮ ಮನೇಲಿ ಸ್ವಲ್ಪ ಜನ ಇರೋದು, ಒಂದು ದಿವಸಕ್ಕೆ ಸಾಕಾಗ್ತದೆ. ಹಾಗೆ ಇದನ್ನು ತೆಗೆದನ್ನು ವೀಡಿಯೋ ಮಾಡಿದ್ದೇನೆ ನೋಡಿ. ಅದನ್ನು ಚೆಂದ ಮಾಡಿ ತೊಳೆದು ಹೀಗೆ ಕಟ್ ಮಾಡಿಟ್ಟಿದ್ದೇನೆ. ದಂಟು ನನಗೆ ಒಂದಿಷ್ಟು ಸಿಕ್ಕಿತು, ಹಾಗೂ ಅದರ ಸೊಪ್ಪು. ಇದು ಎರಡನ್ನು ಈಗ ಸೇರಿಸಿ ನಾನು ಸಾಂಬಾರು ಮಾಡ್ತೇನೆ. ಹಾಗೆಯೇ ಸಾಂಬಾರು ಮಾಡೋದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ನನ್ನ ಮನೆಯಲ್ಲಿ ಬೆಳೆದ ಟೆರೆಸ್ನಲ್ಲಿ ಬೆಳೆದ ಬಸಳೆ ಗಿಡವನ್ನು ಶೇರ್ ಮಾಡಬೇಕಂತ ಎಣಿಸಿದೆ. Friends, thank you so much. ಒಂದು ಲೈಕ್.